ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು.
ಭಾರತ್ ಮಾತಾ ಕಿ.
ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವ ಬಹಳ ಅದ್ದೂರಿಯಾಗಿ ಜರುಗಿತು. ಮುಂಜಾನೆ ಬೆಳಗ್ಗೆ ಏಳು ಗಂಟೆಗೆ ಶಿವರುದ್ರಯ್ಯ ಬಬಲಾದಿ ಮಠ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಚಾಲನೆ ಕೊಡಲಾಯಿತು. ಹೌದು, ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ಶ್ರಮಬಿಂದು ಸಾಗರಕ್ಕೆ ಬಹಳ ಅದ್ದೂರಿಯಾಗಿ ಕರ್ನಾಟಕದ ಸುಂದರವಾದ ಧ್ವಜಗಳನ್ನು ಹಾಕಿ ಜನರಿಗೆ ಮನಮುಟ್ಟುವಂತೆ ಮಾಡಿದ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿ ಗ್ರಾಮದ ಯುವಕರು. ಹಲವಾರು ಸರ್ಕಾರಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಇವರಿಗೆ ಕರ್ನಾಟಕದ ಕೆಂಪು ಮತ್ತು ಹಳದಿ ಶಾಲನ್ನು ಹಾಕಿ ಸಂಬಂಧಪಟ್ಟ ಪುಸ್ತಕವನ್ನು ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಸವರಾಜ್ ಲಗಲಿ, ಆನಂದ್ ಬಡಿಗೇರ್, ಪರಪ್ಪ ಗಡನಿ, ರಮೇಶ್ ಹಳ್ಳಿ, ಶಿವು ಬಜೇನಿ, ಸದಾಶಿವ್ ಕಾರಜೋಳ, ಸಿದ್ದರಾಮ ಇಟ್ಟಿ, ಮಹೇಶ್ ಕೊಟ್ಯಾಳ, ಶ್ರೀಶೈಲ್ ಕಂಕನವಾಡಿ, ಗೋಪಾಲ್ ಅಂಬಿ, ಆಸಿಫ್ ಗೆನ್ನೂರ್, ರುದ್ರಯ್ಯ ಹಿರೇಮಠ, ಪರಮಾನಂದ ಕಲ್ಯಾಣಿ, ಮಂಜು ತೇಲಿ, ಮಲಿಕ್ ಗೇನ್ನೂರು, ರಾಘು ಅಂಬಿ, ಇನ್ನು ಮುಂತಾದ ಯುವಕರು ಇದ್ದರು. ವರದಿ ಮಲ್ಲಣ್ಣ ಕಲ್ಯಾಣಿ, ಒನ್ ಎಕ್ಸ್ ನ್ಯೂಸ್, ಜಮಖಂಡಿ.